ಸೆಕೆಂಡ್ ಹ್ಯಾಂಡ್ ಮಾರ್ಕೆಟ್ ಅಲ್ಲಿ ಈ 800 cc, 1000 cc ಗಾಡಿಗಳಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್. 1 ಲಕ್ಷಕ್ಕೆಲ್ಲ ಇವತ್ತು ಒಳ್ಳೊಳ್ಳೆ ಸಿಡಾನ್ಗಳೇ ಸಿಕ್ಬಿಡುತ್ತೆ, ಆದ್ರೆ ಇವ್ ಸಿಗಲ್ಲ. ಅಂತದೇ ಒಂದು ಈ ನನ್ನ ಕಾರು Hyundai Eon, ಚಿಕ್ಕ ಫ್ಯಾಮಿಲಿಯ ಚೊಕ್ಕ ಕಾರು ಅನ್ಬೋದು. 2011ರಲ್ಲಿ ಇಯಾನ್ ಪ್ರೊಡಕ್ಷನ್ ಹ್ಯುಂಡೈನ ಚೆನ್ನೈ ಪ್ಲಾಂಟ್ ಅಲ್ಲಿ ಆಗತ್ತಂತೆ. 2012ರಲ್ಲಿ LPG introduce ಆಗುತ್ತೆ. 2014ಕ್ಕೆ 1 ಲೀಟರ್ ಇಂಜಿನ್ ಆಪ್ಷನ್ ಕೂಡ ಬಿಡ್ತಾರೆ. ಇದು 2012ರ 814 cc 3 cylinder petrol engine ನ ಮ್ಯಾಗ್ನಾ ವೇರಿಯಂಟ್. 55 BHP ಇದೆ, 75 ನ್ಯೂಟನ್ ಮೀಟರ್ ಟಾರ್ಕ್ ಸಿಗುತ್ತೆ. 5 ಸ್ಪೀಡ್ ಮ್ಯಾನ್ಯುಯಲ್ ಗೇರ್ ಬಾಕ್ಸ್ ಇದೆ. 32 ಲೀಟರ್ ಟ್ಯಾಂಕಿಗೆ 21 ಮೈಲೇಜ್ ಬರುತ್ತೆ. AC, power steering, two door power windows ಇದೆ. ಆಲ್ಟೋನ ಲೆಂತ್, ಇಂಟೀರಿಯರ್ ಸ್ಪೇಸ್ ಸ್ವಲ್ಪ ಜಾಸ್ತಿ, ಆದ್ರೆ ಇದ್ರ ಇಂಟೀರಿಯರ್ ಸ್ವಲ್ಪ ಪ್ರೀಮಿಯಂ ಆಗಿ ಕಾಣುತ್ತೆ. ಗಂಡ, ಹೆಂಡತಿ, ಒಂದು ಮಗು ಅಥವಾ ಎರಡು ಎರಡು ಸೂಟ್ ಕೇಸು, ಅಷ್ಟಕ್ಕೆ ಲಾಯಕ್ ಈ ಕಾರು. ಸ್ವಲ್ಪ ಲೋ ಮೇಂಟೆನೆನ್ಸ್, ಆದ್ರೆ ಮಾರುತಿ ಅಷ್ಟಲ್ಲ. ಸಿಟಿಗೆ ಓಡಾಡಕ್ಕೆ ಒಂದೊಳ್ಳೆ ಕಾರು ಅಂತ ಹೇಳ್ಬೋದು. ನಾನ್ ತಗೊಳ್ಳೋದಕ್ಕೆ ಅದೇ ರೀಸನ್. ಬಂದಾಗ 4 ಲಕ್ಷ ಇತ್ತು ಈ ಕಾರ್ ರೇಟು. ಇವತ್ತಿಗೂ ಸೆಕೆಂಡ್ ಹ್ಯಾಂಡ್ ಮಾರ್ಕೆಟ್ ಅಲ್ಲಿ 2ರಿಂದ 3 ಲಕ್ಷಕ್ಕೆ ಸೇಲ್ ಆಗುತ್ತೆ. ರೀಸನ್ ಮೈಲೇಜು, ಮೇಂಟೆನೆನ್ಸ್ ಕಾಸ್ಟ್ ಅಷ್ಟೇ.